karnataka Congress ಪಕ್ಷ ಹಾಗೂ ಕಾಂಗ್ರೆಸ್ ಸರ್ಕಾರ ಮೋದಿ ಸರ್ಕಾರದ ಪಾಲಿಗೆ ದೊಡ್ಡ ತಲೆನೋವಾಗಿದೆ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಮೋದಿ ಸರ್ಕಾರದ ಸುಳ್ಳನ್ನ ಬಯಲು ಮಾಡಿ ವಿಜಯದ ನಗು ಬೀರಿದೆ siddaramaiah ಸರ್ಕಾರ. ಕರ್ನಾಟಕಕ್ಕೆ ₹3,454 ಕೋಟಿ ಬರ ಪರಿಹಾರ ಬಿಡುಗಡೆ ಮಾಡುವುದಾಗಿ ಕೇಂದ್ರ ಸರ್ಕಾರ ಶನಿವಾರ ಘೋಷಣೆ ಮಾಡಿದೆ. ಇದರಿಂದ ರಾಜ್ಯ ಸರ್ಕಾರ ಮಾಡ್ತಾ ಬಂದಿದ್ದ ನಿರಂತರ ಹೋರಾಟಕ್ಕೆ ದೊಡ್ಡ ಜಯ ಸಿಕ್ಕಂತಾಗಿದೆ. ಅಲ್ಲಿಗೆ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಸೇರಿದಂತೆ ಅವರ ಬಿಜೆಪಿ ನಾಯಕರೆಲ್ಲ ರಾಜ್ಯ ಕಾಂಗ್ರೆಸ್ ವಿರುದ್ಧ ಮಾಡ್ತಾ ಇದ್ದ ಟೀಕೆ ಆಪಾದನೆಗಳೆಲ್ಲ ಸುಳ್ಳು ಅಂತ ಸಾಬೀತಾಗಿದೆ.
That every penny that is due to Karnataka, every paisa that is due to Karnataka is given and given on time.
ರಾಜ್ಯ ಸರ್ಕಾರ ಕಳೆದ ಸೆಪ್ಟೆಂಬರ್ನಲ್ಲಿ ಬರ ಪರಿಹಾರ ಕೋರಿ ಕೇಂದ್ರಕ್ಕೆ ಮೊರೆ ಹೋಗಿತ್ತು. ಆದ್ರೆ ಬರ ಪರಿಹಾರ ಬಿಡುಗಡೆ ಮಾಡದೆ ಕೇಂದ್ರ ಸರ್ಕಾರ ವಿಳಂಬ ಮಾಡ್ತಿರುವುದನ್ನ ಪ್ರಶ್ನಿಸಿ ಕಾಂಗ್ರೆಸ್ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿತ್ತು. ಅಲ್ಲದೆ ರಾಜ್ಯಾದ್ಯಂತ ಪ್ರತಿಭಟನೆಯನ್ನೂ ನಡೆಸಿತ್ತು. ರಾಜಧಾನಿ ದೆಹಲಿಯಲ್ಲೂ ಪ್ರತಿಭಟನೆ ನಡೆಸಿ ಇಡೀ ದೇಶದ ಗಮನ ಸೆಳೆಯುವಂತೆ ಮಾಡಿತ್ತು. ರಾಜ್ಯಕ್ಕೆ ಮೋದಿ ಸರ್ಕಾರ ಅನ್ಯಾಯ ಮಾಡಿದೆ ಅನ್ನೋ ಆರೋಪ ದೊಡ್ಡ ಚುನಾವಣಾ ವಿಷಯವೇ ಆಗೋಯ್ತು. ಬಿಜೆಪಿ ಕಾಂಗ್ರೆಸ್ ನಡುವೆ ದೊಡ್ಡ ಜಟಾಪಟಿ, ವಾದ ವಿವಾದ ನಡೆದು ಹೋಯಿತು. ಸಿಎಂ siddaramaiah ಹಾಗೂ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಮಾತ್ರ ಎಲ್ಲಾ ಅಂಕಿ ಅಂಶಗಳನ್ನ ಎದುರಿಟ್ಟು ಮೋದಿ ಸರ್ಕಾರಕ್ಕೆ ಮುಜುಗರ ತಂದ್ರು. ಕಾಂಗ್ರೆಸ್ ಸರ್ಕಾರದ ವಾದಗಳಿಗೆ ಸೂಕ್ತ ಉತ್ತರವಿಲ್ಲದೆ ಪರದಾಡಿದ ಮೋದಿ ಹಾಗೂ ಬಿಜೆಪಿ ಮಾತ್ರ ಕಾಂಗ್ರೆಸ್ನ ಗ್ಯಾರಂಟಿಗಳಿಂದ ರಾಜ್ಯ ಸರ್ಕಾರಕ್ಕೆ ಆರ್ಥಿಕ ಸಮಸ್ಯೆ ಆಗಿದೆ ಅಂತ ತಲೆಬುಡವಿಲ್ಲದ ವಾದ ಮುಂದಿಟ್ರು. ನಮ್ಮ ಗ್ಯಾರಂಟಿಗಳಿಗೆ ನೀವು ದುಡ್ಡು ಕೊಡೋದು ಬೇಡ, ನಮಗ್ ಕೊಡ್ಬೇಕಾಗಿರುವ ತೆರಿಗೆ ಹಕ್ಕನ್ನ ಕೊಡಿ ಅಂತ siddaramaiah ತಿರುಗೇಟನ್ನ ನೀಡಿದ್ರು. ಬಳಿಕ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ವೇಳೆ ರಾಜ್ಯಕ್ಕೆ ಬರ ನೆರವು ನೀಡೋದ್ರ ಕುರಿತು ಒಂದು ವಾರದಲ್ಲಿ ನಿರ್ಧಾರವನ್ನ ತೆಗೆದುಕೊಳ್ಳೋದಾಗಿ ಕೇಂದ್ರ ಸರ್ಕಾರ ವಾಗ್ದಾನ ನೀಡಿತ್ತು. ನ್ಯಾಯಾಲಯದ ಆದೇಶದ ಕುರಿತು ಇದೊಂದು ಮೈಲುಗಲ್ಲು, ನ್ಯಾಯ ರಕ್ಷಣೆ ಹಾಗೂ ರಾಜ್ಯದ ಜನರ ಬರ ಪರಿಹಾರಕ್ಕಾಗಿ ನಡೆಸಿದ ಸುದೀರ್ಘ ಹೋರಾಟಕ್ಕೆ ಯಶಸ್ಸು ಸಿಕ್ಕಿದೆ ಅಂತ siddaramaiah ಪ್ರತಿಕ್ರಿಯಿಸಿದ್ದಾರೆ. ಈಗ ಬರ ಪರಿಹಾರ ಬಿಡುಗಡೆ ಮಾಡುವುದಾಗಿ ಮೋದಿ ಸರ್ಕಾರ ಶನಿವಾರ ಘೋಷಣೆ ಮಾಡಿದೆ. ಆದರೆ ಕಾಂಗ್ರೆಸ್ ಸರ್ಕಾರ ಇಷ್ಟಕ್ಕೇ ಬಿಟ್ಟು ಬಿಡುವ ಮೂಡ್ನಲ್ಲಿಲ್ಲ. ರಾಜ್ಯದ ಬರ ಪರಿಹಾರ ಸಂಬಂಧ ಕೇಂದ್ರದ ಬಳಿ 18,174 ಕೋಟಿ ರೂಪಾಯಿ ನೀಡುವಂತೆ ಮನವಿ ಮಾಡಿಕೊಂಡಿದ್ವಿ. ಆದ್ರೆ ನಾವವರ ಬಳಿ ಕೇಳಿದ್ದಕ್ಕಿಂತ ಕಾಲು ಭಾಗಕ್ಕಿಂತಲೂ ಬರ ಪರಿಹಾರ ಕಡಿಮೆ ಇದೆ. 3,454 ಕೋಟಿ ರೂಪಾಯಿ ಪರಿಹಾರ ಯಾವುದಕ್ಕೆ ಸಾಲತ್ತೆ? ಅಧಿಕಾರಿಗಳ ಜೊತೆ ಈ ಬಗ್ಗೆ ಚರ್ಚಿಸಿ ನಮ್ಮ ನಿಲುವು ತಿಳಿಸ್ತೀವಿ ಅಂತ ಮುಖ್ಯಮಂತ್ರಿ siddaramaiah ತಿಳಿಸಿದ್ದಾರೆ. ಕಲಬುರಗಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇಶದಲ್ಲಿ ಮೊದಲ ಬಾರಿಗೆ ಬರ ಪರಿಹಾರ ಸಂಬಂಧ ಸುಪ್ರೀಂ ಕೋರ್ಟ್ನ ಕದ ತಟ್ಟಿದ್ದೇವೆ. ಸುಪ್ರೀಂ ಕೋರ್ಟ್ ತಿಳಿಸಿದ ಮೇಲೆ ಇಷ್ಟು ಕಡಿಮೆ ಬರ ಪರಿಹಾರ ಕೊಟ್ಟಿದೆ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ರು. ಬರ ಪರಿಹಾರದಲ್ಲಿ ಕೇಂದ್ರ ಸರ್ಕಾರದ ಮೋಸದ ಕಣ್ಣಾಮುಚ್ಚಾಲೆ ಆಟ ಮುಂದುವರೆದಿದೆ. ಸುಪ್ರೀಂ ಕೋರ್ಟಿನ ಆದೇಶವನ್ನ ಪಾಲಿಸಿದಂತೇನೂ ಇರಬೇಕು, ಕರ್ನಾಟಕಕ್ಕೆ ಅನ್ಯಾಯ ಆಗುವಂತೇನೂ ಇರಬೇಕು ಅನ್ನೋ ಚಾಣಾಕ್ಷತನ ತೋರಿದೆ. karnataka ಬೇಡಿಕೆ ಇಟ್ಟಿದ್ದು 18,172 ಕೋಟಿ. ಆದ್ರೆ ಆನೆ ಹೊಟ್ಟೆಗೆ ಅರೆಕಾಸಿನ ಮಜ್ಜಿಗೆ ಅನ್ನುವಂತೆ ಕೇವಲ 3,400 ಕೋಟಿ ಮಾತ್ರ ಬಿಡುಗಡೆ ಮಾಡಿ ತನ್ನ karnataka ದ್ವೇಷವನ್ನ ಮುಂದುವರಿಸಿದೆ ಅಂತ ಹೇಳಿದೆ karnataka Congress. ಬರ ಪರಿಹಾರದ ಮಾತನಾಡಿದಾಗ್ಲೆಲ್ಲ ಕಾಂಗ್ರೆಸ್ ಮೇಲೆ ಬಿಜೆಪಿ ಇಲ್ಲ ಸಲ್ಲದ ಆರೋಪಗಳನ್ನೇ ಮಾಡ್ತಾ ಬಂದಿತ್ತು.
ರಾಜ್ಯದಲ್ಲಿ ಖಜಾನೆ ಸಂಪೂರ್ಣ ಖಾಲಿಯಾಗಿದೆ, ರೈತರಿಗೆ ಕೊಡೋಕೆ ಸರ್ಕಾರದ ಬಳಿ ಹಣ ಇಲ್ಲ, ಹೀಗಾಗಿ ಬರ ಪರಿಹಾರ ನೀಡಿಕೆ ವಿಚಾರದಲ್ಲಿ ಕೇಂದ್ರವನ್ನ ತಪ್ಪಿತಸ್ಥ ಸ್ಥಾನದಲ್ಲಿ ನಿಲ್ಲಿಸೋಕೆ ಪ್ರಯತ್ನ ಪಡ್ತಿದೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಆರೋಪ ಮಾಡಿದ್ರು. ಬರ ಪರಿಹಾರ ಬಿಡುಗಡೆಗೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರಕ್ಕೆ ಯಾವುದೇ ನಿರ್ದೇಶನ ನೀಡಿಲ್ಲ. ಕೇಂದ್ರ ಸರ್ಕಾರವೇ ಚುನಾವಣಾ ಆಯೋಗದ ಅನುಮತಿ ಕೇಳಿದ್ದು, ಅದಕ್ಕೆ ಆಯೋಗ ಅನುಮತಿ ಕೊಟ್ಟಿದೆ. ಈ ವಿಷಯವನ್ನ ನ್ಯಾಯಾಲಯದ ಗಮನಕ್ಕೆ ತಂದಿದೆ. ಈ ವಿಚಾರವನ್ನೇ ಕಾಂಗ್ರೆಸ್ ಪಕ್ಷ ತಮಗೆ ಸಿಕ್ಕ ಜಯ ಅನ್ನುವಂತೆ ಬಿಂಬಿಸ್ಕೊಳ್ತಾ ಇದೆ. ಜಯ ಸಿಗೋಕೆ ಕಾಂಗ್ರೆಸ್ನ ವಕೀಲರು ಏನೂ ವಾದ ಮಾಡಿಲ್ಲ. ಇದು ಹತಾಶೆಯ ವಿಜಯೋತ್ಸವ ಅಂತ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಹೇಳಿದ್ರು. ರಾಜ್ಯ ಸರ್ಕಾರ 3 ತಿಂಗಳು ತಡವಾಗಿ ಪ್ರಸ್ತಾವನೆ ಸಲ್ಲಿಸಿದ್ರಿಂದ ಕರ್ನಾಟಕಕ್ಕೆ ಬರ ಪರಿಹಾರ ಬಿಡುಗಡೆ ವಿಳಂಬವಾಗ್ತಿದೆ ಅನ್ನೋ ಕೇಂದ್ರ ಗೃಹ ಸಚಿವ amit shah ಹೇಳಿಕೆಯನ್ನ ಕಾಂಗ್ರೆಸ್ ಕಟುವಾಗಿ ವಿರೋಧಿಸಿತ್ತು. amit shah ಅವರ ಹೇಳಿಕೆ ಸಾಕ್ಷಾತ್ ಸುಳ್ಳು ಎಂದ ಕಾಂಗ್ರೆಸ್, ಪ್ರಧಾನಿ ಮೋದಿ ಅವರು ಸಂಘರ್ಷದ ಫೆಡರಲಿಸಂನಲ್ಲಿ ತೊಡಗಿದ್ದಾರೆ ಅಂತ ಆರೋಪಿಸಿತ್ತು. ರಾಜ್ಯ ಸರ್ಕಾರ ತನ್ನ ವೈಫಲ್ಯವನ್ನ ಮುಚ್ಚಿಕೊಳ್ಳೋಕೆ ಕೇಂದ್ರದ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದು ಖಂಡನೀಯ, ಇದು ದ್ವೇಷದ ರಾಜಕಾರಣ ಅಂದಿದ್ರು ಪ್ರಹ್ಲಾದ್ ಜೋಶಿ. ರಾಜ್ಯ ಸರ್ಕಾರ ತನ್ನ ಖಜಾನೆಯಿಂದ ಬರ ಪರಿಹಾರ ನೀಡಿ ಗಂಡಸ್ತನ ತೋರಿಸ್ಲಿ ಅಂತ ಹೇಳಿದ್ರು ರಾಜ್ಯದ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ. ಬರ ಪರಿಹಾರ ವಿಚಾರದಲ್ಲಿ ಪಡೆದೇ ತೀರ್ತೀವಿ ಅನ್ನೋ ಕಾಂಗ್ರೆಸ್ನ ಹಠ ಗೆದ್ದಿದೆ. ಕೇಂದ್ರದ ಅನ್ಯಾಯದ ಬಗ್ಗೆ ಜನರಿಗೆ ತಿಳಿಸ್ಕೊಡೋಕೆ ರಾಜ್ಯಾದ್ಯಂತ ಒಂದು ರೀತಿಯ ಅಭಿಯಾನದಂತೆಯೇ ಕಾಂಗ್ರೆಸ್ ಈ ವಿಚಾರವನ್ನ ತೆಗೆದುಕೊಂಡಿತ್ತು. ಮೋದಿ ಮತ್ತು amit shah ಯಾವ ಮುಖ ಇಟ್ಕೊಂಡು ರಾಜ್ಯಕ್ಕೆ ವೋಟ್ ಕೇಳಕ್ ಬರ್ತಾರೆ ಅಂತ siddaramaiah ಸಹಿತ ಕಾಂಗ್ರೆಸ್ ನಾಯಕರು ಪ್ರಶ್ನೆ ಮಾಡಿದ್ರು. ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಈ ಬಗ್ಗೆ ಪಿಪಿಟಿ ಪ್ರೆಸೆಂಟೇಷನ್ ಮಾಡಿ ಒಂದೊಂದು ಅನ್ಯಾಯವನ್ನು ಎಳೆ ಎಳೆಯಾಗಿ ರಾಜ್ಯದ ಮುಂದೆ ಬಿಚ್ಚಿಟ್ಟಿದ್ರು. ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರನ್ನು ಚರ್ಚೆಗೆ ಆಹ್ವಾನ ಮಾಡಿದ್ರು. ನಿರ್ಮಲಾ ಅವರು ಸುದ್ದಿಗೋಷ್ಠಿ ಮಾಡಿ ಕೈ ತೊಳೆದುಕೊಂಡ್ರು. ರಾಜ್ಯದ ಬಿಜೆಪಿಯ ಸಂಸದರಂತೂ ಬರ ಪರಿಹಾರ ಅನ್ನೋ ಪದವನ್ನೇ ಮೋದಿ ಮುಂದೆ ಪ್ರಸ್ತಾಪ ಮಾಡೋಕೆ ರೆಡಿ ಇಲ್ಲ. ಅವರೆಲ್ಲರೂ ಗ್ಯಾರಂಟಿಗಳನ್ನೇ ಜರಿದ್ರು. ಆವಾಗ್ಲೆಲ್ಲ ಸಿಎಂ siddaramaiah ಅವರು ಗ್ಯಾರಂಟಿಗಳಿಂದ ರಾಜ್ಯ ಆರ್ಥಿಕ ದಿವಾಳಿ ಆಗಿದೆ ಅನ್ನೋದಕ್ಕೆ ಪುರಾವೆ ತೋರಿಸಿ ಅಂತ ಬಿಜೆಪಿಗರಿಗೆ ಸವಾಲೆಸ್ತಿದ್ರು. ಈಗ ಸುಪ್ರೀಂ ಮುಂದೆ ಕೇಂದ್ರ ಬಿಜೆಪಿ ಸರ್ಕಾರವೇ ಪರಿಹಾರ ಘೋಷಿಸಿದೆ. ಅಂದ್ರೆ ಈ ಮೂಲಕ ರಾಜ್ಯಕ್ಕೆ ಅನ್ಯಾಯ ಆಗಿಲ್ಲ ಅಂತ ಇದ್ದ ಬಿಜೆಪಿಗರಿಗೆ ತೀವ್ರ ಮುಖಭಂಗ ಆಗಿದೆ. ತಾವು ಈವರೆಗೂ ಹೇಳ್ಕೊಂಡ್ ಬಂದಿದ್ದೆಲ್ಲ ಸುಳ್ಳು ಅಂತ ಅವರೇ ಒಪ್ಪಿಕೊಂಡಂತಾಗಿದೆ. ಬಿಜೆಪಿಯೇತರ ಹಾಗೂ ತನ್ನ ಜೊತೆ ಸೇರಿಕೊಳ್ಳದ ಪಕ್ಷಗಳು ಆಡಳಿತ ನಡೆಸ್ತಿರುವ ರಾಜ್ಯಗಳಿಗೆ ಬರ ಪರಿಹಾರ ಸೇರಿದಂತೆ ಎಲ್ಲ ರೀತಿಯ ಪರಿಹಾರಗಳನ್ನ ಒಂದೋ ಕೊಡದೆ ತಡೆ ಹಿಡಿಯೋದು, ಇಲ್ವೇ ಸ್ವಲ್ಪ ಕೊಟ್ಟು ಬಿಲ್ಡಪ್ ಕೊಡೋದು ಮೋದಿ ಸರ್ಕಾರದ ಸ್ಟೈಲ್. ಆದ್ರೆ ಕರ್ನಾಟಕದ ವಿಚಾರದಲ್ಲಿ ಮಾತ್ರ ಅವರ ಆಟ ನಡೆದಿಲ್ಲ.